38 ವರ್ಷಗಳ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದುತ್ತಿದ್ದಾರೆ. ನಾನು ಈಗ 16 ಜುಲೈಯಿಂದ ಇಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಿದ್ದೀನಿ. ಅವರೊಟ್ಟಿಗೆ ಈಗ ಸುಮಾರು 1.5 ತಿಂಗಳಿಂದ ಕೆಲಸ ಮಾಡಿದ್ದೀನಿ. ಅವರು ಬಹಳ ದಕ್ಷತೆಯಿಂದ ಕೆಲಸ ನಿರ್ವಹಿಸಿದ್ದಾರೆ ಇಲ್ಲಿ. ಅವರದ್ದು ಬಹಳ ಸಜ್ಜನ ವ್ಯಕ್ತಿತ್ವ, ಸರಳ ವ್ಯಕ್ತಿತ್ವ, ಮತ್ತೆ ಅವ್ರಿಗೆ ಒಂದು ಒಳ್ಳೆ ಲೀಡರ್ಶಿಪ್ ಕ್ವಾಲಿಟೀಸ್ ಇದೆ ಇಲ್ಲಿ. ಈ ಮುಖ್ಯವಾಗಿ ಇವರು ಸ್ನೇಹಜೀವಿ, ಅದಕ್ಕೆ ಸಾಕ್ಷಿಯಾಗಿ ಇಲ್ಲಿ ನೀವು ನೆರೆದಿದ್ದೀರಿ. ಇಷ್ಟನ್ನ ಹೇಳ್ತಾ ಈಗ ಅವರ ಸೇವೆ ಸಲ್ಲಿಸಿರುವ ವಿವರಗಳನ್ನು ತಮ್ಮ ಮುಂದೆ ಸಲ್ಲಿಸ್ತೀನಿ. ಅವರು ದಿನಾಂಕ 29-4-1987ರಲ್ಲಿ ಇಲಾಖೆಯಲ್ಲಿ ಸೇವೆಗೆ ಸೇರುತ್ತಾರೆ. ಕೃಷಿ ಉತ್ಪನ್ನ ಮಾರುಕಟ್ಟೆ ಚಿಂತಾಮಣಿಯಲ್ಲಿ ಕೆಲಸಕ್ಕೆ ಸೇರ್ತಾರೆ. 1987ರಿಂದ 1992 ಜೂನ್ 3ನೇ ತಾರೀಕುವರೆಗೂ ಚಿಂತಾಮಣಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಕೆಲಸ ನಿರ್ವಹಿಸ್ತಾರೆ. ನಂತರ 92 ಜೂನ್ 3ನೇ ತಾರೀಕಿಂದ 97 ಜೂನ್ 20ನೇ ತಾರೀಕಿನವರೆಗೆ ಶ್ರೀನಿವಾಸಪುರ ಸಮಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಾರೆ. 1997 ಜೂನ್ 21ನೇ ತಾರೀಕಿನಿಂದ 2000 ಜುಲೈ 19ನೇ ತಾರೀಕಿನವರೆಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮಾಲೂರು ಇಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. 2000 ಇಸವಿ ಜುಲೈ ತಿಂಗಳಿನಿಂದ 2003ನೇ ಇಸ್ವಿ ಆಗಸ್ಟ್ ಮಹೆಯವರೆಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಶ್ರೀನಿವಾಸಪುರದಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. 2003 ಆಗಸ್ಟ್ ಮಹೆಯಿಂದ 2015 ಅಕ್ಟೋಬರ್ ಮಹೆಯವರೆಗೆ ಬಂಗಾರಪೇಟೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. 2015 ಅಕ್ಟೋಬರ್ ಮಹೆಯಿಂದ 2020 ಫೆಬ್ರವರಿ ಮಹೆಯವರೆಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮುಳಬಾಗಿಲಿನಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. 2020 ಫೆಬ್ರವರಿ ಮಹೆಯಿಂದ 2022 ಜನವರಿ ಮಾಹೆಯವರೆಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕೋಲಾರ ಇಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. ಪ್ರಸ್ತುತ 2022 ಜನವರಿಯಿಂದ 2025 ಜುಲೈ ಮಾಹೆ ಈ ದಿನದವರೆಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮುಳಬಾಗಿಲಿನಲ್ಲಿ ಸಹಾಯಕ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸಿರುತ್ತಾರೆ. ಈ ರೀತಿ ಅವರು ಇಲಾಖೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ಯಾವುದೇ ತಪ್ಪು ಲೋಪದೋಷಗಳಿಗೆ ಅವಕಾಶ ನೀಡದಂತೆ ಒಳ್ಳೆಯ ರೀತಿಯಲ್ಲಿ ಕೆಲಸ ನಿರ್ವಹಿಸಿರುವವರಿಗೆ ನಾನು ಅವರ ನಿವೃತ್ತಿ ಜೀವನ ಆರೋಗ್ಯಕರವಾಗಿರಲಿ ಎಂದು ಆಶಿಸುತ್ತೇನೆ.
ಇವತ್ತು ಒಂಥರ 38 ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದುತ್ತಾ ಇರುವಂತ ಸಂದರ್ಭ ಇದು. 38 years is not a joke. ಏನು ಒಂದು ಕೆರಿಯರ್ ಅಲ್ಲಿ ಕಪ್ಪು ಚುಕ್ಕೆ ಇಲ್ದಿರಾ, ಒಂದು ಬ್ಲ್ಯಾಕ್ ಮಾರ್ಕು ಇಲ್ದಿರಾ ನಿವೃತ್ತಿ ಹೊಂದುತ್ತಾರೆ ಅನ್ನೋದೇ ಅದು ಅವ್ರು ಮಾಡಿರೋ ಒಂದು ದೊಡ್ಡ ಸಾಧನೆ. ಅಂಡ್ ಇವತ್ತು ಯಾವುದೇ ಹೆಣ್ಮಕ್ಳಿಗಾಗ್ಲಿ ಅವ್ರ ತಂದೆನೇ ಫಸ್ಟ್ ಹೀರೋ ಆಗಿರ್ತಾರೆ. ಅವ್ರನ್ನ ನೋಡಿನೇ ನಾವು ಸರಿ ತಪ್ಪು, ಅವ್ರನ್ನ ನೋಡಿನೇ ನಾವು ಸರಿ ತಪ್ಪು ಯಾವ್ದು, ಸರಿ ದಾರಿ ಯಾವ್ದು, ತಪ್ಪು ದಾರಿ ಯಾವ್ದು, ಅದನ್ನ ನಮ್ಗೆ ಮುಂಚೆ ಚಿಕ್ಕವಾಗಿಂದಾನೆ ನನ್ಗಾಗ್ಲಿ ನನ್ನ ತಂಗಿಗಾಗಿರ್ಬೋದು, ಏನೇ ಆಗ್ಲಿ ಇದು ತಪ್ಪು ಅಂದ್ರೆ ತಪ್ಪು ಅಂತ ಹೇಳ್ತಾ ಸರಿ ದಾರಿಯಲ್ಲಿ ನಡೆಯಕ್ಕೆ ತುಂಬಾ ಮಾರ್ಗದರ್ಶನ ಆಗಿದ್ದಾರೆ. ಇಬ್ರು ಆಗಿರ್ಬೋದು, ನಮ್ ತಂದೆ ಆಗಿರ್ಬೋದು, ನಮ್ ತಾಯಿ ಆಗಿರ್ಬೋದು. ಸೊ ಇವತ್ತು ಅವರು ಏನೋ ಒಂದು ಬ್ಲಾಕ್ ಮಾರ್ಕ್ ಇಲ್ದಿರಾ ರಿಟೈರ್ ಆಗ್ತಾ ಇರೋದು ಒಂದು ಅಚೀವ್ಮೆಂಟ್. ಅಂಡ್ ಒಂದು ತಾತ್ಪರ್ಯ ಏನು ಅಂದ್ರೆ, ಅವ್ರದ್ದು ಕೆರಿಯರ್ ಎಂಡ್ ಆಗ್ತಾ ಇದೆ. ನಂದು ಶುರುವಾಗಿ ಜಸ್ಟ್ 15 ದಿನ ಆಯ್ತು ತಹಸೀಲ್ದಾರ್ ಚಿಕ್ಕಬಳ್ಳಾಪುರ ಆಗಿ. ಸೊ ನಾನ್ ಹೇಳ್ದಂಗೆ ಅವರೇ ನನ್ ಫಸ್ಟ್ ಹೀರೋ. ಅಂಡ್ ಅವ್ರು ನಡೆದಿರೋ ದಾರಿಯಲ್ಲಿ ಅರ್ಧ ನಡೆದ್ರು ನಾನ್ ಸಾಕು. ನನ್ನ ನಿವೃತ್ತಿ ಫಂಕ್ಷನ್ ಅಲ್ಲಿ ಇದ್ರಲ್ಲಿ ಬಂದಿರೋ ಅರ್ಧ ಜನ ಬಂದ್ರು ಅದ್ ನನ್ ಸಾಧನೆ ಅಂತ ಕನ್ಸಿಡರ್ ಮಾಡ್ತೀನಿ. ಅಂಡ್ ಮನುಷ್ಯ ಸ್ವಲ್ಪ ರಫು ಟಫು, ಬಟ್ ಅವರು ಮಾತಾಡೋದು ರಫು, ಮುಖದ ಮೇಲೆನೆ ಹೇಳ್ತಾರೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಬಟ್ ಒಂದ್ಸಲ ಅವ್ರನ್ನ ಯಾರಾದ್ರೂ ನಂಬಿದ್ದಾರೆ ಅಂದ್ರೆ ಯಾವ್ದೇ ಕಷ್ಟದಲ್ಲಾಗ್ಲಿ ಅವ್ರನ್ನ ಬಿಡಲ್ಲ. ಇವತ್ ಬಂದಿರೋ ನೀವೆಲ್ಲಾನೇ ನಿದರ್ಶನ ಅದಕ್ಕೆ. ನಾನು ಇದೇ ರೀತಿ ಜೀವನದಲ್ಲಿ ಸಾಧನೆ ಅಂದ್ರೆ ಏನೋ ಹಣ ಸಂಪಾದನೆ ಮಾಡೋದಲ್ಲ ಸಾಧನೆ, ನಮಗೆ ಅಂತ ಒಂದ್ ನಾಲ್ಕು ಜನ ಸಂಪಾದನೆ ಮಾಡ್ಬೇಕು. ಅದು ನಮ್ ತಂದೆಯವರಿಂದ ನಾನು ಕಲ್ತಿರೋ ಒಂದ್ ಮೊದಲನೇ ಪಾಠ. ಸೊ ಯಾವತ್ತಿಗಿದ್ರು ಅವ್ರ ಇನ್ಸ್ಪಿರೇಷನ್ನೇ, ಯಾವತ್ತಿಗಿದ್ರು ನಾನ್ ಜಾಸ್ತಿ ಜಗಳ ಮಾಡೋದು ಅವ್ರೊಟ್ಟಿಗೆ. ಸೊ ನಾವಿಬ್ಬರದು ನೇಚರು ಒಂದೇನೆ. ಅಂಡ್ ಈ ಇಷ್ಟೊಂದು ನಾನ್ ಲೈಫ್ ಲೀಡ್ ಮಾಡ್ತಾ ಇರೋದಕ್ಕೆ ಮೇನ್ ಮುಖ್ಯ ಕಾರಣ ನಮ್ ತಂದೆ ತಾಯಿ. ಅಂಡ್ ನಮ್ ತಾತ ನೆನ್ಸ್ಕೋಬೇಕು ಇವತ್ತು, ಯಾಕಂದ್ರೆ ಅವ್ರ ಕೆಲ್ಸನೇ ನಮ್ ತಂದೆ ಸಿಕ್ಕಿರೋದು. ನಮ್ ಕುಟುಂಬದಲ್ಲಿ ಇಷ್ಟೆಲ್ಲ ಒಳ್ಳೇದಾಗ್ತಿದೆ, ಎಲ್ಲರಿಗೂ ಇಷ್ಟೊಂದು ಆಶೀರ್ವಾದ ಸಿಗ್ತಿದೆ ಅಂದ್ರೆ ನಮ್ ತಾತ, ನಮ್ ತಂದೆ ತಾಯಿ ಎಲ್ಲ ಮಾಡಿರೋ ಒಂದು ಪುಣ್ಯ ಕಾರ್ಯದಿಂದ ಅಂತ ಹೇಳ್ತಾ ಎರಡ್ ಮಾತನ್ನ ಮುಗಿಸ್ತೀನಿ. Thank you.
ನಮ್ ಸ್ಕೂಲ್ ಚೇಂಜ್ ಆಗ್ಬಾರ್ದು, ನಮ್ ಕಾಲೇಜ್ ಚೇಂಜ್ ಆಗ್ಬಾರ್ದು, ಅದೇ ಸ್ಕೂಲಲ್ಲಿ ಇರ್ಬೇಕಂತ ಅವ್ರು ನಮ್ಗೋಸ್ಕರ ತುಂಬಾ ಕಷ್ಟ ಬಿದ್ದಿದ್ದಾರೆ. ಆಮೇಲೆ ನಾವ್ ಏನ್ ಕೇಳಿದ್ರು ಇದುವರೆಗೂ ನೋ ಅಂದಿಲ್ಲ, ಎಲ್ಲದಕ್ಕೂ ಎಸ್ ಅಂದಿದ್ದಾರೆ. ಅದೆಲ್ಲ ನಮ್ಮಪ್ಪ ಕಷ್ಟದಿಂದಾನೇ ಆಗಿರೋದು. ಪ್ಲಸ್ ನಮ್ಮಪ್ಪ single child, but single child ಆಗಿದ್ರು ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಅದೇನೆ ನಮ್ಮಪ್ಪ ಮಾಡಿರೋ ಅಚೀವ್ಮೆಂಟ್. ಪ್ಲಸ್ ನಮ್ಮಮ್ಮನೂ ಅಷ್ಟೇ ಕಷ್ಟ ಬಿದ್ದಿದ್ದಾರೆ. ನಮ್ಮಪ್ಪ ಎಷ್ಟು ಹೊರಗಡೆ ಕಷ್ಟ ಬಿದ್ದಿದ್ದಾರೆ, ನಮ್ಮಮ್ಮ ಮನೆ ಒಳಗೆ ಅಷ್ಟೇ ಕಷ್ಟ ಬಿದ್ದಿದ್ದಾರೆ. ಅವ್ರೆಲ್ಲೇ ಹೋದ್ರು ಅವ್ರಿಗೆ ಅಡ್ಗೆ ಮಾಡೋದಾಗ್ಲಿ, ಅವ್ರಿಗಲ್ದೆ ಅವ್ರ ಡಿಪಾರ್ಟ್ಮೆಂಟ್ಗೆಲ್ಲಾನು ಅಡ್ಗೆ ಮಾಡಿದ್ದಾರೆ, ಅದೆಲ್ಲರಿಗೂ ಗೊತ್ತು. ಅವ್ರು ಒಂದೇ ಬಾಕ್ಸ್ ತರಲ್ಲ, 2-3 ಬಾಕ್ಸಸ್ ತರ್ತಾರೆ. ಯಾಕಂದ್ರೆ ಅವ್ರು ಒಬ್ರೇ ಊಟ ಮಾಡಿ ಅಭ್ಯಾಸನೇ ಇಲ್ಲ. ನಮ್ಮ ಮನೇಲೂ ಅಷ್ಟೇ, ಅವ್ರೊಬ್ರೇ ಊಟ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಅವ್ರು ಬಂಗಾರಪೇಟೆಗೆ ಹೋಗ್ಲಿ, ಮುಳ್ಬಾಗಿಲ್ಗೆ ಹೋಗ್ಲಿ, ಇನ್ನ ಶ್ರೀನಿವಾಸ್ಪುರಲ್ಲಿ ಇದ್ರು ಬಾಕ್ಸ್ ತಗೊಂಡ್ ಹೋಗ್ತಿದ್ರು ಬಾಕ್ಸ್ ಇದಕ್ಕೆ ಆಫೀಸ್ಗೆ.
ಇವಾಗ ರಿಟೈರ್ಡ್ ಆಗ್ತಿದ್ದಾರೆ. ಇವಾಗಾದ್ರೂ ಆರಾಮಾಗಿರ್ಲಿ, ಯಾಕಂದ್ರೆ ಅವಾಗ ಕಷ್ಟನೇ ಬಿದ್ದಿದ್ದಾರೆ. ಅಟ್ಲೀಸ್ಟ್ ಇವಾಗಾದ್ರೂ ಮನೆಯಲ್ಲಿ ಆರಾಮಾಗಿರ್ಲಿ, ನಮ್ಮ ಅಮ್ಮನೂ ಆರಾಮಾಗಿರ್ಲಿ, ಇಬ್ರು ಆರಾಮಾಗಿರ್ಲಿ. ಅಂಡ್ ನಾನು ನಮ್ಮ ಅಕ್ಕ ಇಷ್ಟು ಹ್ಯಾಪಿಯಾಗಿ ಇಷ್ಟು ಮಾಡ್ತಿದೀವಿ ಅಂದ್ರೆ ನಮ್ಮ ಅಪ್ಪನೇ main pillar of the house. Not only to us, everyone who believes him is in the great position, and I wish him all health and happiness. And ಯಾವತ್ತೂ ನಮ್ಮಿಬ್ಬರಿಗೂ ಡಿಫ್ರೆನ್ಶಿಯೇಟ್ ಮಾಡಿಲ್ಲ, ನೀವು ಹೆಣ್ಮಕ್ಳು, ನೀವು ಓದ್ಬಾರ್ದು, ನೀವೇನೋ ಮಾಡ್ಬಾರ್ದು ಅಂತ. ಅವ್ರು ಡೆಲ್ಲಿಗೆ ಹೋದ್ರೆ ಅವ್ರು ಡೆಲ್ಲಿ ಕಳ್ಸಿದ್ದಾರೆ, ಇವಾಗ ನಾನು ಹುಬ್ಳಿಗೆ ಹೋದ್ರೆ ಹುಬ್ಳಿಗೂ ಕಳ್ಸಿದ್ದಾರೆ. ಎಲ್ಲಿ ಏನ್ ಓದಿದ್ರು ಅದೆಲ್ಲ ಮಾಡ್ಸಿದ್ದಾರೆ, all because of his profession. And ಅವ್ರಷ್ಟೇ ಕಷ್ಟ ಬಿದ್ದು ಮಾಡಿದ್ದಾರೆ. ನಾನ್ ಚಿಕ್ಕವಳಿದ್ದಾಗ ಅವ್ರು ನೈಟ್ ಡ್ಯೂಟಿ ಎಲ್ಲ ಮಾಡ್ತಿದ್ರು, ನನ್ಗೆ ನೆನಪೇ ಇಲ್ಲ. ನಾನ್ ಬಂದ್ರೆ ಅವ್ರನ್ನ ಯಾರಂತಾನು ಕಂಡಿಡಿತಿರ್ಲಿಲ್ಲ ಅಂತ ನಮ್ಮಮ್ಮ ಹೇಳ್ತಿದ್ರು, ಯಾರು ಇವ್ರು ಅಂತ ಕೇಳ್ತಿದ್ರಂತೆ. ಅಷ್ಟು ಕಷ್ಟ ಬಿದ್ದಿದ್ರು ನಮ್ಮಪ್ಪ ನೈಟ್ ಡ್ಯೂಟಿ ಎಲ್ಲ ಮಾಡಿ. ಬಟ್ ಇವಾಗ ನಾನು ನೈಟ್ ಡ್ಯೂಟಿ ಮಾಡಿದಾಗ ನನಗೆ ಅನ್ಸುತ್ತೆ ಎಷ್ಟು ಕಷ್ಟ ಅದು ನೈಟ್ ಡ್ಯೂಟಿ ಮಾಡೋದಂತ. ನಮ್ಮಪ್ಪ ಅವಾಗೂನು ಟ್ರಾನ್ಸ್ಫರ್ ಆದ್ರೂನು ನಮ್ಮಿಬ್ರು ಕಷ್ಟ ಬೀಳ್ಬಾರ್ದು, ಸ್ಕೂಲ್ ಚೇಂಜ್ ಆಗ್ಬಾರ್ದು ಅಂತ ಅವಾಗೂನು ಮಾಲೂರಿಂದ ಬರ್ತಿದ್ರು, ನನ್ನ ಸ್ಕೂಲ್ ನೋಡಕ್ ಬರ್ತಿದ್ರು, ನಾನ್ ಯೂನಿಫಾರ್ಮ್ ಅಲ್ಲಿ ಹೆಂಗ್ ಕಾಣಿಸ್ತೀನಿ ಅಂತ ನೋಡಕ್ ಬರ್ತಿದ್ರು ನಮ್ಮಪ್ಪ. I thank you, thank you so much.
ನನ್ಗೆ ಏನ್ ನಂಬಿಕೆ ಬರ್ತಾ ಇದೆ ಅಂದ್ರೆ, ಇವರೊಂದು ಗೌರ್ಮೆಂಟ್ ಎಂಪ್ಲಾಯಿ ಆಗಿ ಹಂತ ಹಂತವಾಗಿ 38 ವರ್ಷ ಸುದೀರ್ಘವಾಗಿ ನೈಟ್ ಡ್ಯೂಟಿ, ಅದೇ ಡ್ಯೂಟಿ, ಎಲ್ಲಿ ಟ್ರಾನ್ಸ್ಫರ್ ಆದ್ರೂ ವೇಣು ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳು ಹೋಗ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ ಟ್ರಾವೆಲ್ಲೇ ಮಾಡಿದ್ದಾರೆ. ಬಂಗಾರಪೇಟೆಗೆ, ಮಾಲೂರ್ಗೆ ಇವತ್ತೋದ್ರೆ ನಾಳೆ ಬರೋರು. ಅವಳು ಚಿಕ್ಕ ಹುಡುಗಿ ಹೇಳ್ದಂಗೆ ಒಂದಿನ ಅವರು ಏನೋ ಮರ್ತೋಗ್ ಬಂದಿದ್ರೆ ನಮ್ಮನೆಗೆ ಯಾರೋ ಬಂದಿದಾರಮ್ಮ ಅಂತಂದ್ರು. ಅಷ್ಟು ಡ್ಯೂಟಿ ಮಾಡಿದ್ದಾರೆ. ಅದಕ್ಕೆ ಏನಂದ್ರೆ ನನ್ ಸ್ಟ್ರಾಂಗ್ ಬಿಲೀಫ್, ಇಲ್ಲೆಲ್ಲ ಜಾಸ್ತಿ ಜನ ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದೀರಾ, ನಾವು ನಂಬ್ಕೊಂಡಿರೋ ಸರ್ಕಾರ ನಮ್ ಯಾವತ್ತೂ ನಮ್ ಕೈ ಬಿಡಲ್ಲ. ಈಗ ನನ್ನ ಇವ್ರದ್ದು ವೃತ್ತಿ ಜೀವನ ಅಂತ್ಯ ಆಗ್ತಾ ಇದೆ. ಇವ್ರ ಮಗಳು ಉನ್ನತ ಹುದ್ದೆಯಲ್ಲಿ ಸಂಪಾದಿಸಿದಾಳೆ, ಚಿಕ್ಕ ಹುಡುಗಿ MD ಮಾಡ್ತಾ ಇದ್ದಾಳೆ. ಎಲ್ಲ ಸರ್ಕಾರಿ ಕೆಲಸದಿಂದಾನೆ, ಬೇರೆ ನಮ್ಗೆ ಯಾವುದೇ ಒಂದು ಬಿಸ್ನೆಸ್ ಆಗ್ಲಿ ಒಂದು ವ್ಯವಸಾಯ ಆಗ್ಲಿ ಏನೂ ಇರ್ಲಿಲ್ಲ. ಕಷ್ಟಪಟ್ರೆ ದೇವ್ರು ಯಾವತ್ತೂ ಕೈ ಬಿಡಲ್ಲ, ಸರ್ಕಾರ ಕೆಲಸ ಯಾವತ್ತೂ ಕೈ ಬಿಡಲ್ಲ ಅನ್ನೋದು ಇದೊಂದು ಉದಾಹರಣೆಯಾಗಿ ನಮ್ಗೆ ನನ್ನ ಜೀವನದಲ್ಲಿ ನಡೆದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆ ಹುಡುಗಿ ಗೊತ್ತೋ ಗೊತ್ತಿಲ್ಲದ ಒಂದ್ ಮಾತು ಹೇಳಿದ್ಲು, ನಮ್ಮಮ್ಮ ಆಫೀಸ್ ಕಳ್ಸೋವಾಗ ಒಂದು ಬಾಕ್ಸ್ ಕಳಿಸ್ತಾ ಇರ್ಲಿಲ್ಲ, ತುಂಬಾ ಜನ ಆ ಕ್ರೆಡಿಟ್ ಎಲ್ಲ ಕೂಡ ಇವ್ರಿಗೆ ಸೇರ್ಬೇಕು. ನಾನು ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಬೇಜಾರು ಬೀಳ್ತಾ ಇದ್ದೆ, ಆಮೇಲೆ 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 ಅನ್ಕೊಂಡೆ ಅವರು ಸಮಾಧಾನವಾಗಿ ಹೋಗುವಾಗ ನಾವು ಒಂಚೂರು ಮಾಡಿ ಕಳಿಸ್ಬಿಡೋಣ ಅಂತ. ಅದಕ್ಕೆ ನನ್ಗೆ ನಿವೃತ್ತಿ ಇಲ್ಲ, ಅದು ಯಾವತ್ತೂ ಇರಲ್ಲ ಅನ್ಸುತ್ತೆ. ಯಾಕೆಂದ್ರೆ ಅವ್ರಿಗೆ ಒಬ್ರು ಊಟ ಮಾಡಿ ಸಿಂಗ ಬೇಕಾದ್ರೆ ಅವ್ರು ಒಂದು ಬ್ರೆಡ್ ಪೀಸ್ ತಿಂದಿದ್ದು ಬಿಡ್ತಾರೆ. ಯಾರಾದ್ರೂ ಮನೆಗ್ ಬಂದ್ರೆ ಮಾತ್ರ ಅವ್ರ ಟೆನ್ಷನ್, ಅವ್ರ ತಾಪತ್ರಯ ನೋಡಕ್ಕಾಗಲ್ಲ. ಅದು ಒಂದು ಒಳ್ಳೆಯದೇ ಬಳವಳಿ ಬಂದಿರೋದಂತ ಅವರ ಅಪ್ಪ ಅಮ್ಮ ಇಂದ. ಇನ್ನೊಂದು ಏನ್ ವಿಚಾರ ಅಂದ್ರೆ, ನಮ್ಮ ಮಾವ ಅವರ ಕೆಲಸ ಇವ್ರಿಗೆ ಸಿಕ್ಕಿರೋದು, ಅವರ ಆಶೀರ್ವಾದ ತುಂಬಾ ಇದೆ ಇವ್ರ ಮೇಲೆ. ಮತ್ತೆ ನಮ್ಮ ತಂದೆನೂ ಟೀಚರ್, ಗೌರ್ಮೆಂಟ್ ಟೀಚರ್ ಆಗಿದ್ರು. ನಮ್ 4 ಜನ ಅಣ್ಣಂದ್ರು ಉನ್ನತ ಹುದ್ದೆಯಲ್ಲಿದ್ರು, ಸರ್ಕಾರಿ ಕೆಲಸದಲ್ಲೇ ಇದ್ರು. ನಮ್ಮ ಅಕ್ಕನೂ ಸರ್ಕಾರಿ ಕೆಲಸದಲ್ಲಿದ್ದು ರಿಟೈರ್ಡ್ ಆಗಿದ್ದಾರೆ. ಇವಾಗ ಮಗಳು ಸರ್ಕಾರಿ ಕೆಲಸ, ನಮಗೂ ಸರ್ಕಾರಕ್ಕೂ ಏನೋ ತುಂಬಾ ಅನುಬಂಧ ಇದ್ದಂಗಿದೆ. ಅದರಿಂದ ಇನ್ನೇನು ಹೇಳಕ್ ಹೆಚ್ಚಾಗಿ ಇಷ್ಟಪಡಲ್ಲ. ಇವತ್ತೆಲ್ಲ ಮಕ್ಕಳು ಒಂದು ಒಳ್ಳೆ ಉನ್ನತ ಹುದ್ದೆ ಸಾಧಿಸಕ್ಕಾಗ್ಲಿ, ಎಲ್ಲದಕ್ಕೂ ವೇಣುಗೋಪಾಲ್ ಅವರೇ ಕಾರಣ ಅಂತ ಹೇಳ್ತಾ ಇಷ್ಟು. ಸುಬ್ಬಣ್ಣ ಅವರು ನಾವು ಸಾರ್ ಅನ್ನಲ್ಲ, ನಮ್ಮ ಕುಟುಂಬ ಇದ್ದಂಗೆ ಅವರು. ತುಂಬಾ ಸಹಾಯ ಮಾಡಿದ್ದಾರೆ. ಮತ್ತೆ ಬಸವರಾಜ್ ಸರ್ ಅವರು ಸ್ಪೆಷಲ್ ಆಗಿ ನಾನು ಅವ್ರ ಹೆಸರು ಹೇಳಕ್ ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ಅವರು ಕೆಲಸದಲ್ಲೇ ಅಲ್ಲ, ಇವ್ರನ್ನ ಹಿರಿ ಮಗ ಅಂತ ಹೇಳ್ತಾರೆ ಅವ್ರು. ಅವ್ರಿಗೂ ಇಬ್ರು ಗಂಡ್ ಮಕ್ಳಿದ್ದಾರೆ. ನಮ್ಮ ಮಕ್ಕಳನ್ನೆಲ್ಲ ಮೊಮ್ಮಕ್ಕಳ ತರ ಮಕ್ಕಳ ತರ ನೋಡ್ಕೊಂಡಿದ್ದಾರೆ. ಅವ್ರಿಗೆ ನಾನು ಈ ಸಭಾ ಮುಖವಾಗಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಅವ್ರು ನಮ್ಮ ತಂದೆ ಸಮಾನ. ಅವ್ರಿಗೆ ನಾವು ಯಾವ ರೀತಿ ಕೃತಜ್ಞತೆ ಹೇಳಿದ್ರು, ನಾವು ಮನೆ ಕಟ್ಟೋದ್ರಿಂದ ಹಿಡಿದು ಮಕ್ಕಳನ್ನ ಬೆಳೆಸೋದ್ರಿಂದ ಹಿಡಿದು ಅವ್ರ ಸಹಾಯ ತುಂಬಾ ಇದೆ ನಮ್ಗೆ.
ವೇಣು ನಾನು ಹೈಸ್ಕೂಲಿಂದ ಕ್ಲಾಸ್ಮೇಟ್ಸು. ಈ ವೇಣು ಬುದ್ಧಿ ಹೆಂಗೆ ಅಂದ್ರೆ, ಹೈಸ್ಕೂಲಲ್ಲಿ ಸಹ ಏನಾದ್ರೂ ಅವ್ರ ಅಮ್ಮ ಕೊಟ್ಟಿರೋದ್ ಕೂಡ ಒಬ್ರು ಕೊಟ್ಕೊಂಡೋಗ್ ಕೊಟ್ಬಿಡೋದೆ. ಹೇಳೋಷ್ಟು ಏನಿಲ್ಲ, ಏನಿದ್ರೆ ಯಾರನ್ನ ಕಷ್ಟ ಅಂದ್ರೆ, ಒಂದ್ಸತಿ ಏನ್ ಮಾಡಿದ್ದ ಅಂದ್ರೆ, ಸರ ಇತ್ತು, ಅವರಪ್ಪ ಇಷ್ಟವಾಗಿ ಮಾಡ್ಸಿದ ಸರ, ಯಾರೋ ಫ್ರೆಂಡ್ ಕಷ್ಟ ಅಂತ ತಗೊಂಡು ಓಡ್ತಾ ಇದ್ದ ನಾ ಸರನ್ ಕೊಡಕ್ಕೆ. ನಾನ್ ಹೆಂಗೆ ಅಂದ್ರೆ ಅವ್ರ ಕಡಿವಾಣ ಹಾಕೋದು, ಓಡ ಕಿತ್ಕೊಂಡ್ ಬರೋದು, ಮತ್ತೆ ಕಂಟ್ರೋಲ್ ಮಾಡೋದು, ಫೈನಾನ್ಸ್ ಅಷ್ಟೊಂದು ಇದ್ ಮಾಡ್ಬೇಡ, ಅಷ್ಟು ಸಹಾಯ ಗುಣ ನಮ್ ವೇಣುಗೆ. ನನ್ಗೆ ಹೆಂಗಿದ್ದ ಅಂದ್ರೆ ನಮ್ ರಿಲೇಷನ್ ತರ ಇರ್ಲಿಲ್ಲ, ನಮ್ ಫ್ರೆಂಡು, ನಮ್ ಗಾಡ್ ಫಾದರು, ನಮ್ ಪ್ರತಿಯೊಂದು ವಿಚಾರದಲ್ಲೂ ನಮ್ಗೆ ಸಪೋರ್ಟ್ ಆಗಿ, ನಮ್ ಫ್ಯಾಮಿಲಿಗಾಗ್ಲಿ, ನಮ್ಮ ಮನೇಲಿ ಎಲ್ರಿಗೂ ಆಗ್ಲಿ, ಆ ತರ ನಮ್ ವೇಣು ನಾವ್ ಎಣ್ಸಿರೋದು. ದೇವ್ರವ್ರಿಗೆ ಜಾಸ್ತಿ ಮಾತಾಡೋಕ್ ಟೈಮ್ ಇಲ್ಲ. ಅವ್ರ ದೇವ್ರ ಒಳ್ಳೆ ಆರೋಗ್ಯ, ಒಳ್ಳೆ ಪೀಸ್ಫುಲ್ ಲೈಫು ಈ ರಿಟೈರ್ಮೆಂಟ್ ಜೀವನದಲ್ಲಿ ಕೊಡ್ಲಿ ಅಂತ ದೇವರಲ್ಲಿ ಹರಿಸ್ತಾ ನಾಲ್ಕು ಮಾತನ್ನು ಮುಗಿಸ್ತೀನಿ.
ಅದು ನನಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಇಷ್ಟು ಬೇಗ ಕರೀತಾರೆ ಅಂತ ನನಗೆ ಗೊತ್ತಾಗ್ಲಿಲ್ಲ, ಟೆನ್ಷನ್ ಆಗ್ತಾ ಇದೆ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತದೆ. ನಾನೇ ಅನ್ಕೊಂಡ್ರೆ ಎಲ್ಲರೂ ಮಾತಾಡಿದ್ದಾದ್ಮೇಲೆ ಒಂದೊಂದು ಪಾಯಿಂಟ್ ಆಯ್ಕೆ ಮಾಡ್ಕೊಂಡು ಹೇಳ್ಬಿಡೋಣ ಅನ್ಕೊಂಡಿದ್ದೆ. ಆದ್ರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನ ಮಾತಾಡಬೇಕು ಅಂತ ಕರೆದಿರೋದಕ್ಕೆ ನಂಗೆ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಮೊದಲನೇದಾಗಿ ನಾನು ಅಧಿಕಾರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ಬೇಕಂದ್ರೆ ಮುಖ್ಯ ಕಾರಣ ವೇಣುಗೋಪಾಲ್ ಸರ್ ಅವರು. ಕಾರಣ ಏನಂತಂದ್ರೆ, ಮಾಲೂರಲ್ಲಿ ಅವರು ಕಾರ್ಯದರ್ಶಿಯಾಗಿದ್ದಾಗ ನನಗೆ ಕಾರ್ಯದರ್ಶಿ ಕೊಟ್ಟಿರ್ತಕ್ಕಂಥವ್ರು ಅವರು ಹಾಗೂ KR Basavaraj sir ಅವರು, ಸಾರಿ ಮರ್ತೋದೆ. ಸೊ ಹಾಗಾಗಿ ಅವರಿಗೆ ನಾನು ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಇಬ್ಬರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಅವ್ರು ಯಾವ ಗಳಿಗೆಯಲ್ಲಿ ನನಗೆ ಕಾರ್ಯದರ್ಶಿ ಸ್ಥಾನ ಕೊಡ್ಸಿದ್ರೋ ಗೊತ್ತಿಲ್ಲ, ಅದಾದ್ಮೇಲೆ ಒಂದಾದ್ಮೇಲೆ ಒಂದು, ಒಂದಾದ್ರಂತೆ ಒಂದಾದಂತೆ ನನಗಿನ್ನೂ ಹೆಚ್ಚಿನ ಒಂದು ಅಧಿಕಾರಗಳು ಬರ್ತಾ ಇದೆ. ಅದು ನನಗೆ ಅವರ ಒಂದು ಆಶೀರ್ವಾದ ಅಂತ ನಾನು ತಿಳ್ಕೊಳ್ತೀನಿ. ಇಲ್ಲಿ ಮೊದಲನೇದಾಗಿ ಅವರಿಗೆ ನಾನು ಏನ್ ಸರ್ವೀಸು ಅಂತ ಬಂದ ಮೇಲೆ ಹುಟ್ಟಿದ ಮನುಷ್ಯ ಸಾಯ್ಬೇಕು, ಸರ್ಕಾರಿ ಕೆಲಸಕ್ಕೆ ಸೇರಿದ್ಮೇಲೆ ರಿಟೈರ್ಡ್ ಆಗ್ಲೇಬೇಕು. ಇದು ಬಂದಿರತಕ್ಕಂಥದ್ದು ಬಳುವಳಿ ನಮಗೆ. ಸೊ ಇಂಥ ಒಂದು ಅವಧಿಯಲ್ಲಿ, ಅವರ ಒಂದು 38 ವರ್ಷಗಳ ಸುದೀರ್ಘ ಸೇವಾವಧಿಯಲ್ಲಿ ಅವರು ಉತ್ತಮವಾದಂತಹ ಸೇವೆಯನ್ನು ಸಲ್ಲಿಸಿ, ಅವರ ಒಂದು ಸೇವೆಗೆ ಸಹಕಾರ ನೀಡಿರ್ತಕ್ಕಂಥ ಶ್ರೀಮತಿ ಮೇಡಮ್ ಅವರ ಹೆಸರು ಮರ್ತೋಯ್ತು ಮೇಡಮ್, ಉಮಾ ಮೇಡಮ್ ಅವ್ರಿಗೂ, ಉಮಾ ಮೇಡಮ್ ಅವರಿಗೆ ನಾನು ತುಂಬಾ ಧನ್ಯವಾದಗಳನ್ನ ತಿಳಿಸ್ತೇನೆ. ಯಾಕೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಸರ್ಕಾರಿ ಸೇವೆಗೆ ಸೇರಿದ ಮೇಲೆ ಅವನ ಹೆಚ್ಚಿನ ಜೀವಿತಾವಧಿ ಆಫೀಸಲ್ಲೇ ಕಳೀತಾನೆ. ಬೆಳಗ್ಗೆ 10 ಗಂಟೆ ಒಳಗಡೆ ನಾವು ಆಫೀಸಲ್ಲಿ ಇರ್ತೀವಿ, 5:30ವರೆಗೂ ಆಫೀಸಲ್ಲೇ ಇರ್ತೀವಿ. ಮನೆಗೆ ಹೋಗ್ತಕ್ಕಂಥದ್ದು ಕೆಲವೇ ಕ್ಷಣಗಳು. ಮನೆಗೆ ಹೋದ್ಮೇಲೆ ಒಂದ್ 2-3 ಗಂಟೆ ನಾವು ಮನೆಯವ್ರ ಜೊತೆನಲ್ಲಿ ಹೊಂದಾಣಿಕೆಯಿಂದ ಇರ್ತೀವಿ. ಆ 8-9 ಗಂಟೆಗಳು ಸಹ ನಾವು ಆಫೀಸಲ್ಲಿ ಇರುವಾಗ ಹೊಂದಾಣಿಕೆಯಾಗಿ ಜೀವನನ ಒಬ್ಬರ ಜೊತೆ ಒಬ್ಬರು ಹಂಚ್ಕೊಂಡಿರ್ತೀವಲ್ಲ, ಅದೇ ನಮಗೆ ಜಾಸ್ತಿ ಆಯಸ್ ಕೊಡ್ತಕ್ಕಂಥದ್ದು. ಕಾರಣ ಏನಂದ್ರೆ, ಇಲ್ಲ ಆಫೀಸಲ್ಲಿ ಕಿರಿಕಿರಿ ಇದ್ದಾಗ ಮನೆಯಲ್ಲಿ ಸಮಾಧಾನ ಇರೋದಿಲ್ಲ. ಆದ್ರೆ ಆ ಒಂದು ಸಮಾಧಾನ ಕೊಡ್ತಕ್ಕಂಥದ್ದು ಕುಟುಂಬ ವರ್ಗದವರು. ಈ ಒಂದು ಕುಟುಂಬ ವರ್ಗದವರು ಅವ್ರಿಗೆ ಸರ್ವೀಸಿಗೆ ತುಂಬಾ ಕೋಆಪರೇಟ್ ಮಾಡಿದ್ದಕ್ಕೋಸ್ಕರನೇ ಅವರ 38 ವರ್ಷಗಳನ್ನ ಸೇವೆನ ಅವರು ಸಲ್ಲಿಸಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಅವರಿಗೆ ನಾನು ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೇನೆ. ಮನೆಯಲ್ಲಿ ಕಿರಿಕಿರಿ ಇತ್ತು ಅಂದ್ರೆ ನೀವು ಬೆಳಗ್ಗೆ ಹೋಗ್ಬಿಟ್ಟು ಸಾಯಂಕಾಲ ಬೇಗ ಬಂದ್ಬಿಡ್ಬೇಕಂದ್ರೆ ಆಗಲ್ಲ ನಮ್ಮ ಇಲಾಖೆನಲ್ಲಿ, ಕೃಷಿ ಉತ್ಪನ್ನ APMC ನಲ್ಲಿ. ಯಾಕಂದ್ರೆ ಹೇಳಿದ್ರು ಮೇಡಮ್ ಅವರು, ಡೇ ಅಂಡ್ ನೈಟ್ ಡ್ಯೂಟಿ ಮಾಡ್ತಾನೆ ಇರ್ಬೇಕಾಗತ್ತೆ, ಚೆಕ್ ಪೋಸ್ಟ್ಗಳಲ್ಲಿ ಡ್ಯೂಟಿ ಮಾಡಬೇಕಾಗತ್ತೆ, ಸರ್ವಿಸ್ ಅಲ್ಲಿ ತುಂಬಾ ಕಷ್ಟ ಇರುತ್ತೆ. ಆ ಒಂದು ಎಲ್ಲ ಕಷ್ಟಗಳ ಏಳು ಬೀಳುಗಳನ್ನ ಅವರು ದಾಟ್ಕೊಂಡು ಇವತ್ತು ನಿವೃತ್ತಿ ಜೀವನಕ್ಕೆ ಹೆಜ್ಜೆ ಇಡ್ತಾ ಇದ್ದಾರೆ. ಆ ಒಂದು ನಿವೃತ್ತಿ ಜೀವನ ಅವರ ಕುಟುಂಬದೊಳಗೆ ಸುಖ, ಸಂತೋಷ, ನೆಮ್ಮದಿಯಾಗಿ ಇನ್ನೂ 45 ವರ್ಷ, 50 ವರ್ಷ ಸಂತೋಷವಾಗಿರ್ಲಿ ಅಂತ. ಯಾಕಂದ್ರೆ ಈಗ ಇಷ್ಟು ವರ್ಷ ಅವರೇನು 60 ವರ್ಷ ಏನು ಸುಖವಾಗಿರೋದಿಲ್ಲ. ಕೆಲ್ಸಕ್ಕೆ ಸೇರೋವರೆಗೂ ಓದ್ತಾ ಇರ್ತಾರೆ. ಓದಿದಾದ್ಮೇಲೆ ಕೆಲಸದಲ್ಲಿ ಇಷ್ಟು ವರ್ಷನೂ ಸರ್ವಿಸ್ ಅಲ್ಲೇ ಇದ್ದೋದ್ರು. ಈಗ ಒಂದು ನಿವೃತ್ತಿ ಜೀವನದಲ್ಲಿ ಹಾಯಾಗಿ ಸುತ್ತಾಡ್ಕೊಂಡು ಈಗ ಜಾಲಿ ಜಾಲಿಯಾಗಿ ಜೀವನನ ಕಳೀಲಿ ಅಂತ ಹಾರೈಸ್ತಾ ಇಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ನಾನು ಧನ್ಯವಾದಗಳನ್ನು.
ಅಂದ್ರೆ ಸುಮಾರು ದಿವಸದಿಂದ ನಾವು ಇದನ್ನ ಪ್ಲಾನ್ ಮಾಡ್ಕೊಂಡು ಏನ್ ಇರ್ಲಿಲ್ಲ, ಹೆಂಗ್ ಮಾಡ್ಬೇಕು ಇದನ್ನ ಅಂತ. ಆದ್ರೆ ನಮ್ಗೆ ನಾವು ಜೊತೆಗೆ ಕೆಲಸ ಮಾಡ್ತಿದ್ವಿ, ಇಷ್ಟೊಂದು ಉಜ್ಜೃಂಭಣೆ ಆಗತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಆದ್ರೂ ಸಹ ಅವರ ಒಂದು ಏನು ಪ್ರೀತಿ ಮತ್ತೆ ಅವ್ರ ಜನ ಎಷ್ಟು ಜನ ಸಂಪರ್ಕಿಸಿದ್ದಾರೆ, ಇಲಾಖೆಯಲ್ಲಿ ಕೆಲಸ ಮಾಡಿದಾಗಿಂದ ಅವರು ಕೆಲಸ ಮಾಡಿದ ಕಾರ್ಯವೈಖರಿ ಬಗ್ಗೆ ಇಷ್ಟೊಂದು ಜನ ಬಂದಿದ್ದಾರೆ ಅಂತಂದ್ರೆ ಅದಕ್ಕಾಗಿ ಎಲ್ಲರೂ ನಾನು ಈ ತರ ನಾವು ಮುಂದಕ್ಕೆ ನಾವು ನಡವಡಿಸ್ಕೊಳ್ಬೇಕಾಗತ್ತೆ. ಮತ್ತೆ ಈ ಒಂದು ಅವರೊಂದು ಶೈಲಿ ಏನಿದೆ ಅದನ್ನ ನಾವು ಕಲ್ತ್ಕೋಬೇಕು ಅಂತ ನಾನು ಅಷ್ಟೊಂದು ಇದು ಮಾದರಿ ಆಗಿದ್ದಾರೆ ನಮ್ಗೆಲ್ಲಾನು ಇವರು. ಹಾಗಾಗಿ ನಾವು ಮುಂದಕ್ಕೂ ನಮ್ಗೆ ಜವಾಬ್ದಾರಿಯುತವಾಗಿ ಅಣ್ಣವರು ಇವರು ನಮ್ಮ ವೇಣು ಸರ್ ಅವರು ಹೆಂಗಿದ್ದಾರೆ ಅದೇ ಪ್ರಕಾರವಾಗಿ ಕಚೇರಿ ನಡೆಸ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಅದನ್ನು ಹೊರೆ ಇದೆ. ಮತ್ತೆ ಅವ್ರ ಮನೆಯಿಂದ ಮತ್ತೆ ನಮ್ಮ ಅಕ್ಕ ಇವರು ವೇಣು ಸರ್ ಅವ್ರು ಹೇಳೋ ಪ್ರಕಾರವಾಗಿ ಪ್ರತಿದಿನ ನಾವು ಏನಿದೀವೋ APMCಯಲ್ಲಿ ಅವ್ರ ಜೊತೆ ಕೆಲಸ ಮಾಡೋಷ್ಟವರೆಗೂ ಅವ್ರ ಮನೆ ಊಟನೇ ಮಾಡಿದೀವಿ. ಅಂದ್ರೆ ಅಷ್ಟೊಂದು ಅವ್ರಿಗೆಲ್ಲ ನಾವು ಚಿರಋಣಿಯಾಗಿರ್ತೀವಿ. ಮತ್ತೆ ಕೆಲಸ ಕಾರ್ಯಗಳಲ್ಲೂ ಅಷ್ಟೇ ಅವ್ರ ಸಹಭಾಗಿತ್ವ ಇರ್ತದೆ. ಇದನ್ನು ತಾವೆಲ್ಲ ನೆರೆದಿದ್ದೀರಾ ಎಲ್ಲರೂ ಈ ಒಂದು ಸುಗಮ ಈ ಒಳ್ಳೆಯ ಒಂದು ಸಂದರ್ಭನ ಎಲ್ಲ ಇದ್ದು ಹೊರಡ್ಬೇಕು ಅಂತ ತಗೋತೀವಿ.
ವಯೋನಿವೃತ್ತಿ ಬೀಳ್ಕೊಡುಗೆ ಕಾರ್ಯಕ್ರಮ. ನಾನು ಅವರನ್ನ 1979ರಿಂದ ಬಲ್ಲೆ. ಅವರು ಏತ್ ಸ್ಟ್ಯಾಂಡರ್ಡ್ ಸೇರ್ಬೇಕಾದ್ರೆ ನಾನು ಅವಾಗೆ ಹೈಸ್ಕೂಲ್ಗೆ ಸೇರ್ಪಡೆ ಆಗಿದ್ದೆ 1979ರಲ್ಲಿ. ಮತ್ತೆ ಅವರ ಶ್ರೀಮತಿ ಅವರು, ನಂದು 2 ವರ್ಷ ಬ್ರೇಕ್ ಆಯಿತು ಇದರಲ್ಲಿ ಹೈಸ್ಕೂಲಲ್ಲಿ. ಉಮಾ ಮೇಡಮ್ ಅವರು ನನ್ನ ಫಸ್ಟ್ PUCಯಲ್ಲಿ ಕ್ಲಾಸ್ಮೇಟ್, ಸೈನ್ಸ್, ನಾನು ಸೈನ್ಸು. ಆಮೇಲೆ ನಾನು ಸೆಕೆಂಡ್ PUCಗೆ ಆರ್ಟ್ಸ್ ಚೇಂಜ್ ಮಾಡ್ಕೊಂಡೆ. ನಾನು ಸ್ಟೇಟ್ ರ್ಯಾಂಕ್ ಏನಾದರೂ ಬಂದ್ಬಿಟ್ರೆ ಮತ್ತೆ ಎಲ್ಲ ಡಾಕ್ಟರ್ಸು ಕೋರ್ಸ್ಗೆ ಅವ್ರಿಗೆಲ್ಲ ನಾನೇ ಆ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸೆಕೆಂಡ್ PUCಗೆ ಆರ್ಟ್ಸ್ ತಗೊಂಡು ಸೆಕೆಂಡ್ ಕ್ಲಾಸಲ್ಲಿ ಪಾಸಾಗಿ ನಾನು BA ಮಾಡಿ ಮತ್ತೆ MA in political science ಮಾಡಿದೆ. ಆವಾಗಿಂದ ಅವರಿಬ್ಬರು ನನಗೆ ಗೊತ್ತು. ಮತ್ತೆ ಇಲ್ಲಿ APMC ಅಧ್ಯಕ್ಷರಾದ ಮೇಲೆ ಅವರ ಒಂದು ಕಾರ್ಯವೈಖರಿಯ ಬಗ್ಗೆ ಇಷ್ಟೊತ್ತು ಎಲ್ಲ ನಮ್ಮ ಸ್ಟಾಫ್ ಅವರು ಎಲ್ಲ ಹೇಳ್ತಾ ಇದ್ರು, ನಮ್ಮ ಸತ್ಯಣ್ಣ ಅವರು ಹೇಳಿದ್ರು. ನಾನು ಅಧ್ಯಕ್ಷನಾಗಿರ್ಬೇಕಾದ್ರೆ ಅವಾಗ ಒಬ್ಬ ಕಾರ್ಯದರ್ಶಿ ಇರ್ತಿದ್ರು. ಕಾರ್ಯದರ್ಶಿ ಪಾಪ ಅವ್ರು ಯಾವಾಗ ಯಾವಾಗ ಬರ್ತಾ ಇದ್ರು, ಯಾವಾಗ ಯಾವಾಗ ಹೋಗ್ತಾ ಇದ್ರು ಅವ್ರಿಗೆ ಗೊತ್ತಿಲ್ಲ. ಇವಾಗ ಸ್ವಲ್ಪ ಮಾತಾಡಕ್ ತಡವಡ ಆಗ್ತಾ ಇದೆ ನಾನು, ಯಾಕಂದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಮಾತಾಡಿದಾಗ ಸ್ವಲ್ಪ ಎಮೋಷನಲ್ ಅದೇ ನನಗೂ ಇದರಲ್ಲಿ ವೇಣುಗೋಪಾಲ್ ಸರ್ ಅವರು ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅದನ್ನ ನೋಡಿ ಅವರು ಕಾರ್ಯದರ್ಶಿ, ನಾನು ಸಹಾಯಕ ಕಾರ್ಯದರ್ಶಿ ಅಂತ ಎಂದೂ ಅವ್ರ ಕಾರ್ಯ ಇಲ್ಲಿ ಮಾಡಲಿಲ್ಲ. ನಾನೇ ಕಾರ್ಯದರ್ಶಿ, ನಾನೇ ಸಹಾಯಕ ಕಾರ್ಯದರ್ಶಿ ಅಂತ ಕೆಲಸ ಮಾಡಿದ್ರು. ನನ್ನ ಅವಧಿಯಲ್ಲಿ ಸರ್, ನಾನು ನನ್ನ ಅವಧಿ 20 ವರ್ಷ ಮುಗ್ದೋಗುತ್ತೆ, ನಂದು ಅಂತ ಪರ್ಮನೆಂಟ್ ಸ್ಟ್ರಕ್ಚರ್ ಆಫ್ ವರ್ಕು ಇಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿ ಅದಕ್ಕೇನು ಮಾಡೋಣ. ನಮ್ಮಲ್ಲಿ ಅವಾಗ 58 ಲಕ್ಷ ಹಣ ಇತ್ತು. ಇಲ್ಲಿ 10 ಕೊಠಡಿ, ಮತ್ತೆ ವಡ್ಡಳ್ಳಿಯಲ್ಲಿ 10 ಕೊಠಡಿ ಇಲ್ಲೂ ಇದೆ. ಆಕ್ಷನ್ ಪ್ಲಾಟ್ಫಾರ್ಮ್ಸ್ ಸುಮಾರು ನಮ್ಮ ಅವಧಿಯಲ್ಲಿ, ಅಂದ್ರೆ ನಂದು ಅಂತಲ್ಲ, ನಮ್ಮ ಒಂದು ಕಮಿಟಿ ಏನಿತ್ತು ಅದಕ್ಕೆ ಮೊದಲು ಆಗಿಲ್ಲ, ನಂತರನೂ ಆಗ್ಲಿಲ್ಲ. ಅಷ್ಟೊಂದು ಆಕ್ಷನ್ ಪ್ಲಾಟ್ಫಾರ್ಮ್ಸ್ ಆಗೋದಕ್ಕೆ ನಮ್ಮ ವೇಣುಗೋಪಾಲ್ ಸರ್ ಸಹಕಾರ ತುಂಬಾ ಇತ್ತು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಇವಾಗ ಅದಕ್ಕೆ ಮೊದಲು ಈ APMCಗೆ ಅಂತ ತಿಂಗಳು ತಿಂಗಳು ವರಮಾನ ಇರಲಿಲ್ಲ. ಇವಾಗ 1 ಲಕ್ಷ ಚಿಲ್ಲರೆ ಪ್ರತಿ ತಿಂಗಳು ಬಾಡಿಗೆ ಬರುವಂತ ಒಂದು ಇದು ಕೆಲಸ ನಡೀತು ಅಂದ್ರೆ ಅದು ನಮ್ಮ ಅವಧಿಯಲ್ಲಿ ವೇಣುಗೋಪಾಲ್ ಸರ್ ಅವರ ಸಹಕಾರದಿಂದ ಆಯ್ತು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ಈ ಅವ್ರ ಫ್ಯಾಮಿಲಿಯವರು ಮೋಸ್ಟ್ಲಿ ಅವ್ರ ಅತ್ತಿಗೆ ಅನ್ಸುತ್ತೆ, ಮೇಡಮ್ ಅವ್ರು ಹೇಳ್ತಾ ಇದ್ರು, ಯಾರಿಗೋ ಕಷ್ಟ ಅಂದ್ರೆ ಯಾವ್ದೋ ಒಂದು ಒಡವೆ ಎತ್ಕೊಂಡು ಓಡೋಗ್ತಾ ಇದ್ರು, ಅವ್ರಿಗೆ ಸಹಾಯ ಮಾಡ್ಬೇಕು ಅಂತ. ಇದು ಪ್ರಕೃತಿ ನಿಯಮ ಅಮ್ಮ. ಅವ್ರದ್ದು ಮಕ್ಕಳು ಮಾತಾಡ್ಬೇಕಾದ್ರೆ ಆ ಪೇರೆಂಟ್ಸ್ ಇಬ್ಬರದು ಸ್ಯಾಕ್ರಿಫೈಸು ಎಷ್ಟಿತ್ತು ಅಂತ. ಪ್ರಕೃತಿ ನಿಯಮ ಏನು ಅಂದ್ರೆ, ನಾವು ಪ್ರಕೃತಿಗೆ ಏನ್ ಕೊಡ್ತೀವಿ, ರಿಟರ್ನ್ ದೇವ್ರು ಅದನ್ನು ಕೊಡ್ತಾರೆ. ಇವತ್ತು ಮಕ್ಕಳು ಪ್ರಯೋಜಕರಾಗಿದ್ದಾರೆ ಅಂದ್ರೆ ನಿಮ್ಮ ಸ್ಯಾಕ್ರಿಫೈಸ್, ಇನ್ಕ್ಲೂಡ್ ಮೇಡಮ್ ಅವ್ರು ಇರ್ಬೋದು, ವೇಣುಗೋಪಾಲ್ ಸರ್ ಅವರು ಇರ್ಬೋದು, ಇಬ್ಬರು ಒಂದು ಸ್ಯಾಕ್ರಿಫೈಸ್ ಏನಿದೆ ಮಕ್ಕಳಿಗೋಸ್ಕರ, ಮತ್ತೆ ನಿಮ್ಮ ನಿಷ್ಠೆಯಿಂದ ಕಾರ್ಯ ಮಾಡಿರ್ತಕ್ಕಂಥ, ಕೆಲಸ ಮಾಡಿರ್ತಕ್ಕಂಥ, ಹಗಲು ರಾತ್ರಿ ದುಡ್ದಿದ್ದಾರೆ ನಿಜ. ಅವರು ಪ್ರತಿಯೊಬ್ಬ ಡೈರೆಕ್ಟರ್ ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಯಾರೇ ಆಗಲಿ ತಾರತಮ್ಯ ಇಲ್ಲದೆ ಅವ್ರು ವರ್ತಕರು ಇರ್ಬೋದು, ರೈತರ ಬಗ್ಗೆ ತುಂಬಾ ಕಾಳಜಿ ಇತ್ತು ಅಂತ ನಮ್ಮ NRS ನಿಜ. ಯಾರು ಬಂದ್ರು ಅವರು ಸ್ಪಂದನೆ ಮಾಡ್ತಾ ಇದ್ರಲ್ಲ, ಯಾವತ್ತೂ ಉದಾಸೀನತೆ ಅವರನ್ನ ನಾನು ನೋಡಿಲ್ಲ. ಯಾವುದೇ ಒಂದು ಕೆಲಸ ಇದ್ರು ಅದಕ್ಕೆ ತಕ್ಷಣ ಸ್ಪಂದನೆ ನೀಡ್ತಕ್ಕಂತ ಒಂದು ಗುಣ ಅವರಲ್ಲಿತ್ತು. ಮತ್ತೆ ಈಗ ಅಭಿವೃದ್ಧಿ ವಿಷಯದಲ್ಲಿ ತುಂಬಾ ಸಹಕಾರ ಕೊಡ್ತಾ ಇದ್ರು. ಯಾವುದೇ ಒಂದು ಒಬ್ಬ ನಿರ್ದೇಶಕರು ಇರ್ಬೋದು, ಅಧ್ಯಕ್ಷರು ಇರ್ಬೋದು, ನಾವಂತೂ ಸುಮಾರು ಸಲ ಅವ್ರ ಜೊತೆಗೆ ಹೆಡ್ ಆಫೀಸ್ಗೆ ಹೋಗಿ ಪ್ರತಿಯೊಂದು ಈ ಆಕ್ಷನ್ ಪ್ಲಾಟ್ಫಾರ್ಮ್ಸ್ ಇರ್ಬೋದು, ಅಂಗಡಿಗಳಿರ್ಬೋದು, ಮತ್ತೆ ಈ CC road ರಸ್ತೆ ಇರ್ಬೋದು, ಪ್ರತಿಯೊಂದಕ್ಕೂ ಅವ್ರ ಸಹಕಾರ ತುಂಬಾ ಇತ್ತು.
ಹೋಗಿ ನಾನು ಅಧ್ಯಕ್ಷನಾಗಿದ್ದಾಗ, ಆಮೇಲೆ ನಮ್ಮ ಮೊದಲು ಇನ್ನೊಂದು ನಾವು ನಮ್ಮ ಕಮಿಟಿ ಇತ್ತು. ನಮ್ಮ ಕಮಿಟಿ ಇದ್ದಾಗ ಅವರು ಕಾರ್ಯವೈಖರಿ ಹೆಂಗೆ ಅಂದರೆ, ಮೇಡಮ್ ಅವ್ರು ಹೇಳ್ತಾ ಇದ್ರು, ಅವರು ಡಾಟರು ಯಾವಾಗಲೂ ಒಂದು ದಿವಸ ಬರೋರು ಅಂತ. ನಾವು ಮನೆಯಲ್ಲಿ ಮಲಗಿದ್ರೆ ನಾವು ನಮಗೆ ಅಲ್ಲಿ ತಾಯ್ಲೂರಾಗಲಿ ಎಲ್ಲೇ ಕಡೆ ಆಗಲಿ ಈ ಕಳ್ಳೆಕಾಯಿ ಮಾವಿನಕಾಯಿ ಹೋಗಿ ಇಟ್ಕೊಂಡು ಬಿಡೋದು. ನಮ್ಗೆ 12 ಗಂಟೆ ನಿದ್ದೆ ಮಾಡ್ತಾ ಇದ್ರೆ ನಮಗೆ ಫೋನ್ సార్, ఏం సార్ మీ సెక్రటరీ వచ్చి మా లారీ పడే అన్నాడు, అటు ఇప్పించాను సార్. ఏమప్పా ఇంత వేసే అన్నాడు సార్, అమౌంట్ ఏం చేయింది ఏమి మామిడికాయ. ఆ తాయిలూరులో చిన్నప్ప అన్నాడు, కానిస్టేబుల్ చిన్నప్ప. ఆయన ఒక గంట రాత్రి అయినా కూడా మమ్మల్ని నిద్రపోయి ఈ యాప్ చెప్తే సార్ అదేమో చూడండి సార్, సార్ లేదు సార్ బిల్లేసి అన్నాడు. అక్కడ మాకు అది బాధ ఇది బాధ, ఏం చేయదు సార్, ఏమో చేయండి సార్, లేదు మేము అడుగు మా కోట్లు వేసి గెలిపించినారు అని మేము లేదు సార్ వీళ్ళు ఏం చేయదు. మేము లాస్ట్లో మా గౌరవం ఇస్తా ఉండే వేణుగోపాలు మాకే రెస్పెక్ట్ ఇచ్చి అంతే గౌరవంగా ఉంటే మేము కూడా వాళ్ళతో అంతే గౌరవంగా ఉంటుంది. మా రఘుపతి చెప్పినట్లు మా APMC కమిటీకి ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಹೇಳಿದ್ದೆಲ್ಲನೂ ನಮ್ಮ ಕಮಿಟಿ ಆಗಲಿ ವಡ್ಡಳ್ಳಿಯಲ್ಲಿ ಏನೇ ಕೆಲಸ ಆದರೂ ಕೂಡ ನಮ್ಮ ಸತ್ಯಣ್ಣ ಹೇಳ್ದಂಗೆ ಎಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಕೂಡ ಇಲ್ಲಿ 60 ವರ್ಷ ಆಗಿತ್ತು ಒಂದು ಹಾರ್ಚ್ ಹಾಕೋಕ್ಕೆ. ಅದು ನಮ್ಮ ಪೀರಿಯಡ್ನಲ್ಲಿ, ನಮ್ಮ ವೇಣುಗೋಪಾಲ್ ಅವ್ರ ಪೀರಿಯಡ್ನಲ್ಲಿ ಅದು ಹಾರ್ಚ್ ಒಂದು ಹಾಕ್ಕೊಟ್ವಿ. ನಾವು ಯಾವುದೇ ಅಂಗಡಿಗಳು ಇಲ್ಲ, ಅಂಗಡಿಗಳು ಇನ್ನೊಂದು ಪ್ರಾಬ್ಲಮ್ ಬಂತು. ಇಲ್ಲಿ ಬಾಡಿಗೆಗೆ ಆಕ್ಷನ್ ಕೊಟ್ಟಿದ್ವಿ, 5 ತಿಂಗಳು 6 ತಿಂಗಳು ಬಾಡಿಗೆ ಕೊಡಲಿಲ್ಲ. ಇವ್ರು ಏನದು ಸರ್ ಬೀಗಿ ಮೇಸ್ತಾಮಂದು ಅವ್ರು ಬರೋದು ನಮ್ಮ ಹತ್ರ ಆಫೀಸಲ್ಲಿ ಕೂತ್ಕೊಂಡು ಓನ್ ಗಲಾಟೆ ಮಾಡೋದು, ಸರ್ ನಮ್ಗೆ ವ್ಯಾಪಾರನೇ ಆಗಲ್ಲ, ನಾವ್ ಹೆಂಗೆ ಬಾಡಿಗೆ ಕೊಡೋದು ಅಂತ. ಅವ್ರನ್ನ ಇವ್ರನ್ನ ಸೇರಿಸೋದು, ಕಾಂಪ್ರಮೈಸ್ ಮಾಡೋದು, 5 ತಿಂಗಳ ಬಾಡಿಗೆ ಡಿಲೀಟ್ಸ್ ಮಾಡಿಸ್ಬಿಡೋದು ಮನ್ನಾ, ತಿರುಗಿ ಹೊಸದಾಗಿ ಇವ್ರಿಗೊಂದು ಬರೆದು ಕೊಡೋದು, ಇವತ್ತಿಂದ ನೀವು ಕಟ್ಕೊಂಡು ಹೋಗಿ ನೀವು. ತಿರುಗಿ 2 ತಿಂಗಳಾದ್ರೆ ಕಟ್ಟಲ್ಲ, ತಿರುಗಿ ರಾಮಣ್ಣ. ಇವರು ಸರ್ ಹಿಂಗಾದ್ರೆ ಸಂಬಳ ಸಿಗಲ್ಲ ಸರ್ ನಮಗೆ, ಹೆಡ್ ಆಫೀಸ್ನ ಬೈತಾರೆ ಅಂತ ಇವರು. ನಮ್ಮ ರವಿ ಸರ್ ಇದ್ದಂಗೆ ಹಿಂಗೆ ಆಯಿತು, ಆ ಕಿರಣ್ ಇದ್ದಾಗಲೂ ಹಿಂಗೆ ಆಯಿತು. ಆದರೂ ನಮ್ಮ ವೇಣುಗೋಪಾಲ್ ಅವರು ನಮಗಷ್ಟೇ ಕೋಆಪ್ರೇಟ್ ಮಾಡಿ ಎಲ್ಲ ಕೆಲಸ ಮಾಡಿದರೆ ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ಆಮೇಲೆ ಆವಾಗಲೇ ಹೇಳ್ತಾ ಇದ್ರು ಡಬ್ಬಿ, ನಾವು ಮಧ್ಯಾಹ್ನ ಇಲ್ಲಿ ಆಫೀಸ್ ಬಂದು ಮನೆಗೆ ಊಟಕ್ಕೆ ಹೋಗ್ತೀವಿ ಅಂದರೆ ಸಾರ್ ರಾಣ್ ಸರ್ మేము తింటున్నాము ಇಲ್ಲೇ ತಿನ್ಬೋದು వద్దప్ప మేము తినండి ಎಣ್ಣೆ ಬಂದಂಗೆ ಅಂತ. ಒಳ್ಳೆ ಗುಣ, ಒಳ್ಳೆ ಮನಸ್ಸು. ಅವರು ಚೆನ್ನಾಗಿ ಕೆಲಸ ಮಾಡಿದರೆ, 38 ವರ್ಷ ಸರ್ವಿಸ್ ಮಾಡಿದರೆ, ಸರ್ಕಾರ ಕೆಲಸ ಆದಮೇಲೆ ನಾವು ಕೂಡ 32 ವರ್ಷ ಸರ್ಕಾರ ಕೆಲಸ ಮಾಡಿದ್ವಿ. ಒಂದು 60 ವರ್ಷ ಆದಮೇಲೆ ರಿಟೈರ್ಡ್ ಆಗೋದು ಅದು ಮಾಮೂಲಿ. ಆದ್ದರಿಂದ ಈಗ ಅವ್ರ ಜೀವನದಲ್ಲಿ ಒಳ್ಳೆ ಹೆಸರಿಟ್ಕೊಂಡು ಒಳ್ಳೆ ಆರೋಗ್ಯವಾಗಿ ಅವಾಗ ರಿಟೈರ್ಡ್ ಆಗ್ತಾರೆ. ದೇವರು ಇನ್ನು ಮುಂದೆ ಅವ್ರಿಗೆ 100 ವರ್ಷ ಚೆನ್ನಾಗಿಟ್ಟು, ಅವ್ರ ಫ್ಯಾಮಿಲಿ ಇದೆಲ್ಲ ಚೆನ್ನಾಗಿಟ್ಟು ಆರೋಗ್ಯವಾಗಿ ಇರಲಿ ಅಂತ
ಒಂದು ನೆನಪು ಮಾಡ್ಕೊಳ್ತೇನೆ. ನಾನು ಅಧಿಕಾರದಲ್ಲಿದ್ದಾಗ, ನಾನು APMC ಅಧ್ಯಕ್ಷನಾಗಿದ್ದಾಗ ಸರ್ಕಾರವನ್ನೇ ಒಂದು ಅಲುಗಾಡಿಸುವಂತ ಒಂದು ಕೆಲಸ ಮಾಡಿದ್ವಿ. ಯಾಕೆಂತಂದ್ರೆ ಇಲ್ಲಿ APMC ಏನ್ ನಡೀತಾ ಇತ್ತು, ವಡ್ಡಪಲ್ಲಿ ಏನ್ ನಡೀತಾ ಇತ್ತು ಅಂತ ಒಂದು ಸವಾಲ್ ತಗೊಂಡು ನಾವಿಬ್ರು ನಮ್ಮ ಕಮಿಟಿ ನಾವು ಸೇರ್ಕೊಂಡು, ಅವಾಗ ನಮ್ಮ ಸತ್ಯಣ್ಣ ಇಲ್ಲ ಮುಂದ್ಗಡೆ ಕೂತಿದ್ದಾರೆ, ಅವರೊಂದು ಮಾತಾಡ್ತಾ ಇದ್ರು, ಅಣ್ಣ ವೇಸ್ಟೇಜ್ ಆಗ್ಲಿಕ್ಕೆ ಎಲ್ಲಿ ಸ್ಟ್ರೈಕ್ಗಳು, ಇಲ್ಲಿ ಮುಳಬಾಗಿಲಲ್ಲಿ ಬಹಳ ಸ್ಟ್ರೈಕ್ಗಳು, ಈ ವೇಸ್ಟೇಜ್ ಹೊಡಿತಾ ಇದ್ರೆ ಯಾವಾಗೂ ಸ್ಟ್ರೈಕ್ಗಳೇ. ನಮ್ಮ ರವಿ ಸರ್ ಇದ್ರು. ಆಗಿನ ಕಾಲಕ್ಕೆ ನಮ್ಮ ಕಮಿಟಿ ಮತ್ತೆ ಅವರು ಸೇರ್ಕೊಂಡು ಒಂದು 5 ಎಕರೆ ಜಮೀನು ಸ್ಯಾಂಕ್ಷನ್ ಮಾಡಿಸಿದ್ವಿ ಆಗಿನ ಕಾಲಕ್ಕೆ. ಹಾಗಾಗಿ ಇವತ್ತು ನಮ್ಮ ರವಿ ಸರ್ ಮತ್ತೆ ಈಗಿರ್ತಕ್ಕಂಥ ಸೆಕ್ರೆಟರಿ ಮೇಡಮ್ ರವರೇ ಒಂದು ಕಳಕಳಿಯ ಮನವಿ, ಮೇಡಮ್ ಅದು DC ಹಂತಕ್ಕೆ ಹೋಗಿ ಪಾಣಿ ಒಂದು ಸ್ಟೇಜಲ್ಲಿ ಇದೆ, ದಯವಿಟ್ಟು ಅದನ್ನು ಬಿಡಿದೀರಾ, ರೈತಾಪಿ ಜನಕ್ಕೆ ತೊಂದರೆ ಮಾಡ್ತೀರಾ, ದಯವಿಟ್ಟು ಅದನ್ನು ಉಳಿಸ್ಕೊಳ್ಳಿ ಅಂತ ನಾನು ರವಿ ಸರ್ ಮತ್ತೆ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಸೆಕ್ರೆಟರಿ ಆಗಿರ್ತಕ್ಕಂಥ ಮೇಡಮ್ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಬಟ್ ಇನ್ನೊಂದೇನು ಅಂತಂದ್ರೆ, ನನ್ನ ವೇಣುಗೋಪಾಲ್ ಸರ್ ನನ್ನ ಕ್ಲಾಸ್ಮೇಟ್, ಆತ್ಮೀಯವಾಗಿ ನಾನು ಪ್ರೆಸಿಡೆಂಟ್ ಆಗಿದ್ದಾಗ ಬಹಳ ಒತ್ತು ಕೊಟ್ಟರು ನನಗೆ. ಹೇಗಂತಂದ್ರೆ, ನೀನು ಇಡೀ ರಾಜ್ಯದಲ್ಲಿ ಎಲ್ಲಿ ಆಗಿಲ್ಲ, ನೀನು ಆಗಿದ್ದೀಯಣ್ಣ, ಏನು ಮಾಡಿ ನನ್ನ ಸಹಾಯ ನಿನ್ಗಿದ್ದೇ ಇರ್ತದೆ, ನೀನು ಯಾವ ತರ ನೀನು ನಡ್ಕೊಳ್ತೀಯೋ, ನಿಮ್ಮ ಕಂಪ್ನಿ ಇಟ್ಕೊಂಡು ಯಾವ ತರ ಮುಂದುವರಿಸ್ತೀಯೋ ಅದಕ್ಕೆ ನಾನು ಸಹಾಯ ಬದ್ಧನಾಗಿರ್ತೀನಿ ಅಂತ ನನಗಷ್ಟು ಬಹಳಷ್ಟು ಒತ್ತು ಕೊಟ್ಟಿರ್ತಕ್ಕಂಥ ಮನುಷ್ಯ.
ಹಾಗಾಗಿ ನಾನು ಇವತ್ತಿನ ದಿವಸ ಅವರು ವಯೋವೃತ್ತಿ ಹೊಂದಿರ್ತಕ್ಕಂಥದ್ರಲ್ಲಿ ಬಹಳ ನೋವಾಗ್ತಾ ಇದೆ. ಇನ್ನೂ ಕೆಲವು ದಿವಸ ಇರ್ಬೋದಾಗಿತ್ತಲ್ಲ ಅಂತ ನಮ್ಮ ತಂಗಿಯಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಮೇಡಮ್ ಅವರು ಮಾತಾಡ್ತಾ ಇದ್ರು. ನಾನು ಇಲ್ಲಿ ಪ್ರೆಸಿಡೆಂಟ್ ಆಗಿದ್ದಾಗ ಅಲ್ಲಿ ಕೋಲಾರಲ್ಲಿ ಸೆಕ್ರೆಟರಿ ಆಗಿರ್ತಾ ಇದ್ರು. ಎಲ್ಲರೂ ನಾವಿಬ್ರು ಹೋದಾಗ ರವಿ ಸುಮಾರು ಅವನ್ನೆಲ್ಲ ಮಾತಾಡ್ಕೊಂಡು ಸುಮಾರು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವ್ರಿಗೂ ನಾವು ತಿಳಿಸ್ತಾ ಇದ್ವಿ, ಮುಳಬಾಗಿಲಲ್ಲಿ ಈ ತರ ತೊಂದರೆ ಇದೆ, ದಯವಿಟ್ಟು ಅದನ್ನ ಹೋಗಲಾಡಿಸಿ ಮುಂದೆ ತರಬೇಕು ಅಂತ. APMC ಬಗ್ಗೆ ಬಹಳಷ್ಟು ಒತ್ತು ಕೊಡ್ತಕ್ಕಂಥ ಮನುಷ್ಯ. ನಮ್ಮ ಜಯರಾಮಣ್ಣ ಹೇಳ್ತಾ ಇದ್ರು, ಎಲ್ಲಾದ್ರೂ ಹಿಡ್ಕೊಂಡ್ಬಿಟ್ರೆ ಫೋನ್ಗಳು ಬರೋದು ಅವ್ರಿಗೆ ನಮಗೆ ಅಂತ. ನಿಜಾನೇ, ಅದಕ್ಕೆಲ್ಲ ಒತ್ತು ಕೊಟ್ಟು ಅನೇಕ ರೀತಿಯಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ APCM ಅನ್ನ ಉಳಿಸ್ಕೊಂಡಿರ್ತಕ್ಕಂಥ ಮನುಷ್ಯ ಅಂತಂದ್ರೆ ವೇಣು ಸರ್ ಅವರು. ಅವ್ರು ಇವತ್ತು ಅಷ್ಟೇ, ಮುಂದಕ್ಕೂ ಅಷ್ಟೇ, ಯಾರು ಮರೆಯಕ್ಕಾಗಲ್ಲ ಅಂತ ಒಂದು ಸುತಂತ್ರದಲ್ಲಿ ಆ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಮುಂದಕ್ಕೆ ಅವರು ಸುಖ ಶಾಂತಿಯಿಂದ ಬೆಳಿಬೇಕು.
ವಿಶ್ವಾಸ ಇದೆ. ಸೊ ನಾವು ಅವರು ಬಹಳ ವಿಶ್ವಾಸದಿಂದ ಇದ್ದೀವಿ. ಕಾರಣ ಏನಂದ್ರೆ, ಅವರು ನಮ್ಮ ಜೊತೆಯಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ. ಜೊತೆಯಲ್ಲಿ ನಡ್ಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ನಮಗೆಲ್ಲ ರೀತಿಯಾದಂಥ ಒಂದು ಸಹಕಾರವನ್ನು ನಾನು ಅಧಿಕಾರಿ ಆದಾಗಿದ್ದಾಗಲಿ ಅಥವಾ ಸಹೋದ್ಯೋಗಿ ಆದಾಗಿಂದಾಗಲಿ ನನಗೆ ಕೋಆಪರೇಷನನ್ನು ನೀಡ್ತಾನೆ ಬಂದಿದ್ದಾರೆ. ಹಾಗೆ ಅವರು ಕೂಡ ಎಲ್ಲ ಮೇಲಧಿಕಾರಿಗಳಿಗೆ ಬಹಳ ನಿಷ್ಠೆ ಮತ್ತು ಗೌರವವನ್ನು ತೋರಿಸ್ತಾ ಇದ್ರು. ಅದು ಎಲ್ಲರೂ ಕೂಡ ಮೆಚ್ಚುವಂಥದ್ದೇ ಆಗಿರ್ತದೆ. ಸೊ ಅವರು ಇನ್ನು ಈ ಸಂದರ್ಭದಲ್ಲಿ ನಮಗೆಲ್ಲ ಅವ್ರನ್ನ ಬಹಳ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ನನಗೆ ಅನಿಸ್ತಾ ಇದೆ. ಆದಾಗ್ಯೂ ಕೂಡ ಸರ್ಕಾರಿ ನೌಕರರಿಗೆ ಒಂದು ನಿವೃತ್ತಿ ಅನ್ನೋದು ಅದು ಒಂದು ದಿನ ಬಂದೇ ಬರುತ್ತೆ. ಸೊ ಅಂಥ ಒಂದು ಸಂದರ್ಭ ಈ ದಿನ ಬಂದಿದೆ. ಸೊ ಅವರು ನೀಡಿರುವಂಥ ಕೊಡುಗೆಗಳು ಅಪಾರವಾಗಿದೆ. ಅವರ ಕೊಡುಗೆಗಳನ್ನು ನಾವು ಯಾವತ್ತೂ ಕೂಡ ನಾವು ನೆನಪಿಸ್ಕೊಳ್ತೀವಿ ಮತ್ತು ಅವ್ರನ್ನ ಮಿಸ್ ಮಾಡ್ಕೊಳ್ತೀವಿ ಅಂತ ಹೇಳ್ತಾ, ಅವರ ಒಂದು ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆರೋಗ್ಯವಾಗಿರಲಿ, ಅವರಿಗೆ ಆರೋಗ್ಯ ಮತ್ತು ನೆಮ್ಮದಿ ಸಿಗಲಿ, ಮತ್ತು ಅವರ ನಿವೃತ್ತಿ ಜೀವನವನ್ನು ಅವರ ಪ್ರೀತಿ ಪಾತ್ರರ ಜೊತೆಯಲ್ಲಿ ಕಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ನಾನು ಒಂದೆರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you.